ಅದಕ್ಕೆ ಪುಣ್ಯಾತ್ಮರೇ, ಭುವನದ ಮಾನವರೆಲ್ಲ ಭವದಿಂದ ಕಡಿಕಾಗಬೇಕಾಗಿತ್ತಂದ್ರ ಆ ಬರಿತರ ಪುಣ್ಯಾತ್ಮರೇ, ಶಿವ ಶಿವ ಎನ್ನಿರು ಶಿವ ಶಿವ ಎನ್ನಿರು ಅಂತಕ್ಕಂಥ ಮಾತ ಬರೀತಾರೆ.
ಹೌದು. ಹೇಳ್ತಾರಿಪ್ಪ.
ಅದಕ್ಕ ನಾಮದ ಶಕ್ತಿ ಹೇಗೈತಿ ಅಂತ ಕೇಳಿದ್ರೆ, ಅರ್ಜುನನ ಕೂದಲು ಕೃಷ್ಣ ಅಂತಿದ್ದು, ಜನಾಬಾಯಿ ಕುಳ್ಳ ವಿಠಲ ಅಂತ.
ಹೆಂಗದ? ಹೌದ್ರಿಪ್ಪ. ವಿಠಲ ಅಂತಿದ್ದು.
ರಾತ್ರಿ ಎಲ್ಲ ತುಳಿದಿರತಕ್ಕಂಥ ಕಲ್ಲನ್ನ ಪುಣ್ಯಾತ್ಮನ ಮಾಳಿಂಗರ ಎದಿಗೆ ಅಪ್ಪಿಕೊಂಡು ನೀನೇ ಬೀರದೇವ ತಿಳ್ಕೊಂಡು ಅಪ್ಪಿಕೊಳ್ತಕ್ಕಂಥ ಪ್ರಸಂಗ ಇತ್ತು.
ಹೌದು.
ಅದಕ್ಕೆ ಬದುಕಿನೊಳಗ ಪುಣ್ಯಾತ್ಮರೇ ಒಬ್ಬಕ್ಕೆ ಗರತೆ ಹೇಳ್ತಾಳ, ಒಬ್ಬಕ್ಕೆ ಗರತೆ ಹೇಳ್ತಾಳ, ಊರ ಮುಂದಿರುವ ಕೊರವೆನಿಗೆ ಎನ್ನ ಮಗಳನ್ನ ಕೊಟ್ಟರೆ, ಊರ ಮುಂದಿರುವ ಕೊರವೆನಿಗೆ ಎನ್ನ ಮಗಳನ್ನ ಕೊಟ್ಟರೆ ಬೀಸನಿಕೆ ಗಾಳಿ ಎನಗಿಲ್ಲ ನೋಡ ಅಂತ ಹೇಳ್ತಾರೆ.
ಏನತ್ತಂದ್ರಿಪ್ಪ? ಏನತ್ತಂದ? ಹೌದು ಹೌದು. ಹೇಳ್ತಾಳ.
ಅದಕ್ಕ ಪುಣ್ಯಾತ್ಮರೇ, ಈ ಜಗತ್ತಿನಾಗ ಮನಸ್ಸಿನ ಮೈಲಿಗೆಯನ್ನು ತೊಳಿಬೇಕಾಗಿತ್ತಂದ್ರ ಪರಮಾತ್ಮನ ನಾಮಸ್ಮರಣೆ ನಿರಂತರವಾಗಿ ನಡಿಬೇಕಾಗ್ತದ.
ಹಾ, ಆಗ್ತದ.
ಅಂತ ನಾಮಸ್ಮರಣೆಯ ಆದರ್ಶ ಪುರುಷನಾಗಿರತಕ್ಕಂಥ ಆ ಕಲ್ಯಾಣದ ಅಣ್ಣ ನೀ ಬಾ ಬಸವಣ್ಣ ಇನ್ನೊಮ್ಮೆ ಈ ಧರೆಗೆ ಅನ್ನೋ ಎರಡು ನುಡಿ ಚಾಲನ್ನ ಹಾಡಿ ಮತ್ತೆ ಉಭಯ ಕಲಾವಿದರಿಗೆ ಪಾಳೆ.
ಹೌದು ಹೌದು.